ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಸಂಖ್ಯೆ ಮತ್ತು ಅದು ತಾಲೂಕುವಾರು ಪ್ರತಿಯೊಂದು ತಾಲೂಕು ಏನು 204 ತಾಲೂಕುಗಳಿದ್ದಾವೋ ಪ್ರತಿ ತಾಲೂಕಿನಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂಥೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಶಾಲೆಗಳಿಗೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪನ್ನು ಮಾಡಿಟ್ಟಿದ್ದೀವಿ. ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗ್ಬೋದು. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ತಮಗೆ ಗೊತ್ತಿದೆ, ಮೊನ್ನೆ ವಿಧಾನಸಭೆಯಲ್ಲಿ 18/7/2024ಕ್ಕೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಿಗೆ ಒಂದು ಪ್ರಶ್ನೆ ಕೇಳ್ತಾರೆ. ರಾಜ್ಯದಲ್ಲಿ ಖಾಲಿ ಇರುವ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಖ್ಯೆ ಎಷ್ಟು ಮತ್ತು ತಾಲೂಕುವಾರು ಮಾಹಿತಿ ನೀಡಿ ಅಂತ ಪ್ರಶ್ನೆ ಕೇಳ್ತಾರೆ ಶ್ರೀ UB Banagar Hirekerur ಸಚಿವರು. ಇಲ್ಲಿ ಇವರು ಹೇಳ್ತಾ ಬರ್ತಾರೆ, ರಾಜ್ಯದ ಪ್ರಾಥಮಿಕ ಶಾಲೆಗಳಲ್ಲಿ 43,133 ಹುದ್ದೆಗಳು ಖಾಲಿ ಇದ್ದಾವೆ, ನಿಮಗೆ ಅನುಬಂಧದಲ್ಲಿ ನೀಡಲಾಗಿದೆ ಅಂತ ಹೇಳ್ತಾರೆ. ಈ ಅನುಬಂಧ ಯಾವುದು ಅಂತಂದರೆ ಇಲ್ಲಿ ನೋಡ್ತಾ ಹೇಳ್ತಾ ಬರ್ತಂತೆ, ಇದು ಅನುಬಂಧ. ಓಕೆ, ಈ ಅನುಬಂಧದಲ್ಲಿ ಕೊಟ್ಬಿಟ್ಟಿದ್ದಾರೆ ಸುಮಾರು 204 ತಾಲೂಕುಗಳು. ಓಕೆ, ಇದು ಡಿಸ್ಟಿಕ್ ಲಿಸ್ಟು, ಇದು ತಾಲೂಕು, ಇದು ಖಾಲಿ ಹುದ್ದೆಗಳು. ಈಗ ನಾ ಎಲ್ಲ ತಾಲೂಕುಗಳನ್ನು ಓದ್ಕೊತ ಹೋಗ್ಲಿಕ್ಕೆ ಆಗೋದಿಲ್ಲ, ನಾನು ಜಸ್ಟ್ ಸ್ವಲ್ಪ ಹೇಳ್ತಾ ಬರ್ತೇನೆ. ನೀವು ಸ್ಕ್ರೀನ್ಶಾಟ್ ನೋಡ್ಕೊಳ್ಳಿ, ನಿಮ್ಗೆ ಯಾವ ತಾಲೂಕು ಬೇಕೋ ಆ ತಾಲೂಕನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಉದಾಹರಣೆಗಾಗಿ ನೀವು ಬಾಗಲಕೋಟೆಯ ಹುನಗುಂದ ತಾಲೂಕಿನ ಬಗ್ಗೆ ಮಾಹಿತಿ ಬೇಕಿದ್ರೆ ಹುನಗುಂದ ತಾಲೂಕಲ್ಲಿ 204 ಹುದ್ದೆಗಳು ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. ಅಂದರೆ ಈ ರೀತಿಯಾಗಿ ನೀವು ನೋಡ್ತಾ ಬರ್ಬೋದು. ನಾನು ಜಸ್ಟ್ ಒಂದು 5-5 ನಿಮಿಷ ನಿಮಗೆ ಹೇಳ್ತಾ ಬರ್ತೇನೆ ಅಂತ, ನೀವು ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ. ಓಕೆ, ಇಲ್ಲಿ ಬಾಗಲಕೋಟೆಗೆ ಸಂಬಂಧಪಟ್ಟಂತೆ ಇಲ್ಲಿ ಇಷ್ಟು ತಾಲೂಕುಗಳಿದ್ದಾವೆ, ಮುಧೋಳದ ತನಕ ಟೋಟಲ್ ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಅದೇ ರೀತಿಯಾಗಿ ಬಳ್ಳಾರಿಯಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕುಗಳಿದ್ದಾವೆ, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಓಕೆ, ಬಳ್ಳಾರಿ ಬೆಳಗಾವಿಗೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕುಗಳಿದ್ದಾವೆ, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಚಿಕ್ಕೋಡಿಗೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕುಗಳಿದ್ದಾವೆ, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಬೆಂಗಳೂರು ರೂರಲ್ಗೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕುಗಳಿದ್ದಾವೆ, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಬೆಂಗಳೂರು ನಾರ್ತ್ಗೆ ಸಂಬಂಧಪಟ್ಟಂತೆ ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ತಾಲೂಕು ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಅದೇ ರೀತಿಯಾಗಿ ಬೀದರ್ಗೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕುಗಳು ಇದ್ದಾವೆ, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ನೆಕ್ಸ್ಟ್ ಚಾಮರಾಜನಗರಕ್ಕೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕುಗಳು, ಇಷ್ಟು ಹುದ್ದೆಗಳು ಖಾಲಿ. ಚಿಕ್ಕಮಗಳೂರು ಇಷ್ಟು ತಾಲೂಕುಗಳು, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಅದೇ ರೀತಿಯಾಗಿ ಚಿತ್ರದುರ್ಗ ಇಷ್ಟು ತಾಲೂಕುಗಳು, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ದಕ್ಷಿಣ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕುಗಳಿದ್ದಾವೆ, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ದಾವಣಗೆರೆಗೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕುಗಳು, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಅದೇ ರೀತಿಯಾಗಿ ಧಾರವಾಡಕ್ಕೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕುಗಳಿದ್ದಾವೆ, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಗದಗ್ ಇಷ್ಟು ತಾಲೂಕುಗಳು, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ.
ನೆಕ್ಸ್ಟ್ ಗದಗ್ನ ಒಂದು ತಾಲೂಕು ಉಳ್ಕೊಂಡಿತ್ತು, ಅದು ಶಿರಹಟ್ಟಿ. ಇದು ಇಷ್ಟು ಹುದ್ದೆಗಳು ಖಾಲಿದವು. ಹಾಸನಕ್ಕೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕುಗಳಿದಾವೆ, ಇಷ್ಟು ಹುದ್ದೆಗಳು ಖಾಲಿದಾವೆ. ಹಾವೇರಿ ಇಷ್ಟು ತಾಲೂಕುಗಳು, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ನೆಕ್ಸ್ಟು ಕಲಬುರಗಿಗೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕುಗಳಿದಾವೆ, ಇಷ್ಟು ಹುದ್ದೆಗಳು ಖಾಲಿ ಇದಾವೆ. ಬಹಳಷ್ಟು ಹುದ್ದೆಗಳು ಖಾಲಿ ಇದಾವೆ. ನೆಕ್ಸ್ಟ್ ಕೊಡಗು ಇಷ್ಟು ತಾಲೂಕುಗಳು, ಇಷ್ಟು ಹುದ್ದೆಗಳು. ಕೋಲಾರ ಇಷ್ಟು ತಾಲೂಕು, ಇಷ್ಟು ಹುದ್ದೆಗಳು. ನೆಕ್ಸ್ಟು ಕೊಪ್ಪಳ ಇಷ್ಟು ತಾಲೂಕು, ಇಷ್ಟು ಹುದ್ದೆಗಳು. ಮಂಡ್ಯ ಇಷ್ಟು ತಾಲೂಕು, ಇಷ್ಟು ಹುದ್ದೆಗಳು. ಮೈಸೂರು ಇಷ್ಟು ತಾಲೂಕು, ಇಷ್ಟು ಹುದ್ದೆಗಳು ಖಾಲಿದಾವೆ. ಅದೇ ರೀತಿಯಾಗಿ ಮೈಸೂರು ಇಷ್ಟು ತಾಲೂಕುಗಳು, ಇಷ್ಟು ಹುದ್ದೆಗಳು. ರಾಯಚೂರು ಇಷ್ಟು ತಾಲೂಕು, ಇಷ್ಟು ಹುದ್ದೆಗಳು. ಇಲ್ಲಿಯೂ ಸಹಿತ ನೋಡಿ, ಹೈದರಾಬಾದ್ ಕರ್ನಾಟಕ ಹೆಚ್ಚು ಹುದ್ದೆಗಳು ಖಾಲಿ ಇದಾವೆ. ರಾಮನಗರ ಇಷ್ಟು ತಾಲೂಕು, ಇಷ್ಟು ಹುದ್ದೆ. ಶಿವಮೊಗ್ಗ ಇಷ್ಟು ತಾಲೂಕು, ಇಷ್ಟು ಹುದ್ದೆಗಳು ಖಾಲಿ ಇದಾವೆ. ಅದೇ ರೀತಿಯಾಗಿ ತುಮಕೂರು ಇಷ್ಟು ತಾಲೂಕು, ಇಷ್ಟು ಹುದ್ದೆಗಳು. ತುಮಕೂರು ಮಧುಗಿರಿಗೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕು, ಇಷ್ಟು ಹುದ್ದೆಗಳು. ಉಡುಪಿ ಇಷ್ಟು ತಾಲೂಕು, ಇಷ್ಟು ಹುದ್ದೆಗಳು. ಉತ್ತರ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕುಗಳು, ಇಷ್ಟು ಹುದ್ದೆಗಳು ಖಾಲಿದಾವು. ಉತ್ತರ ಕನ್ನಡ ಸಿರ್ಸಿ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕುಗಳು, ಇಷ್ಟು ಹುದ್ದೆಗಳು ಖಾಲಿದಾವು. ವಿಜಯನಗರಕ್ಕೆ ಸಂಬಂಧಪಟ್ಟಂತೆ ಇಷ್ಟು ತಾಲೂಕು, ಇಷ್ಟು ಹುದ್ದೆಗಳು ಖಾಲಿದಾವು. ನೆಕ್ಸ್ಟು ವಿಜಯನಗರ ಒಂದು ಬಿಟ್ಟಿದ್ದು ಕೂಡ್ಲಿಗಿಯಲ್ಲಿ 232 ಹುದ್ದೆಗಳು ಖಾಲಿದಾವು. ನೆಕ್ಸ್ಟು ವಿಜಯಪುರ ಇಷ್ಟು ತಾಲೂಕು, ಇಷ್ಟು ಹುದ್ದೆಗಳು ಖಾಲಿದಾವು. ಯಾದಗಿರಿ ಇಷ್ಟು ತಾಲೂಕು, ಇಷ್ಟು ಹುದ್ದೆಗಳು. ಅಂದರೆ ಒಟ್ಟಾರೆಯಾಗಿ ಈ 204 ಏನು ತಾಲೂಕುಗಳನ್ನು ತೋರಿಸಿದೆ, ಅದರಲ್ಲಿ 43,133 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಜಿಲ್ಲಾ ತಾಲೂಕಾವಾರು ಹುದ್ದೆಗಳು ಖಾಲಿ ಇದ್ದಾವೆ. ಇವುಗಳಿಗೆ ಸಂಬಂಧಪಟ್ಟಂತೆ 10,000 ಹುದ್ದೆಗಳನ್ನು ಮಾತ್ರ ಅವರು ತುಂಬುತ್ತಿದ್ದಾರೆ. ಉಳಿದಂಥ 31,133 ಹುದ್ದೆಗಳಿದ್ದಾವು, ಹಾಗೆ ಖಾಲಿ ಉಳ್ಕೊತಾವೆ. Okay, thank you.